ಅಸ್ಸಲಾಮು ಅಲೈಕುಮ್ ಫ್ರೆಂಡ್ಸ್, ಎಲ್ಲರೂ ರಹತ್ ಉಲ್ಲಾರಂಟು ಬ್ಯಾಡ್ಸೊಳ್ಳೆ. ಅಲ್ಲಾಹು ತಾಲ ನಿಮಗೆ ಎಲ್ಲರಿಗೂ ಬರಕത്തും ಆಫಿಯത്തും ತರಟ್ಟು, ಎಲ್ಲೆಲ್ಲ ಹಲಾಲಾಯ ದುವತ್ತು ಕಬೂಲಾಕಿ ತರಟ್ಟು, ಆಮೀನ್. ಇನ್ನು ಅಸ್ತಗ್ಫಿರುಲ್ಲಾ ಇದು ಚೆಲ್ಲೋಗೋರು ವರ್ಡ್ ಮಾತ್ರ ಆಯಂಗ ಇದು ಎತ್ತರ ಪವರ್ಫುಲ್ ಚೆಂದಂಗೆ ನಿಂಗೆ ಥಿಂಕ್ ಹಾಕೋಗುಂ ಸಾಧ್ಯ ಇಲ್ಲ. ನಾನಿದ್ರೆ ಓದಿಯುಂಟಿಲ್ಲ ತಪ್ಪ ನಿಡ್ಚೊಂಟಿದ್ನೆ ಎಂದ್ರಾವುಡು ಇದ್ರ ಓದಿಟ್ಟುಂಟು ಇದು ಅತ್ರ ಪವರ್ಫುಲ್ ಆಯ್ಟಿಂದೆಂಗೆ ಎಲ್ಲರೂ ಓದಿಟ್ಟು ಅಂಗಲಂಗಲ ಹಾಜತ್ ಪೂರ್ತಿ ಹಾಕ್ಯೋಲಂತಾರಲ್ಲೇ ಉಂಟು. ಬಟ್ ನಕ್ಕೆಂದ್ರ ಗೊಂತಿಂತು ಈ ಇದ್ರ ಓದುಗುಂ ತೌಫೀಕ ಬೇನುಂಟು. എങ്ങനെ ನಂಗೆ ನಿಸ್ಕಾರ್ಥ ತೌಫೀಕ ಕಿಟ್ರ ಅಂಗನೆಮೆ ಇದ್ರ ಓದಗುಂ ನಂಗೆ ತೌಫೀಕ್ ತರ್ನು ಅಲ್ಲಾಹು. ಇದ್ರ ಮೇಲೆ ಫುಲ್ ಯಕೀನ್ ತವಕ್ಕುಲ್ ಇಕ್ಕೋನು. ಇದೆಲ್ಲ ಅಲ್ಲಾಹು ತಾಲ ನಂಗಲೆಲ್ಲ ತಪ್ಪುಗು ಮಾಫ್ ತಂಡು, ನಂಗೆ ಕಷ್ಟ ಆಯೋ ತೆರುಡೆಲ್ಲ ಅಲ್ಲಾಹು ಸುಲಭ ಆಕಿ ತಂಡು, ನಂಗೆ ನಲ್ಲರು ಮನಸ್ಸು ಆಗೋಗು ಸೆಲ್ಪ ಅವರು. ಈ ಬಿಸತ್ತೆಲ್ಲ ಒಟ್ಟಿಗೆ ಹಾಕ್ ಹಾಕ್ಯೊಂಟು ನಿಂಗೆ ಓದಿಯರಿಂಗ್ ನಿಮಗೆ ಡೈಲಿ ಓದೋಗು ತೌಫೀಕ ಕಿಟ್ರೆ ಅಲ್ಲಾಹುರ ಸೈಡ್ರೆ. ನೋಕೋರು ಫ್ರೆಂಡ್ಸ್, ಫಸ್ಟ್ ಫಸ್ಟಿಗೆ ಇದ್ರೆ ಓದೋಕೆ ಕಷ್ಟ ಅವರು ಅಲ್ಲಾಂಟು ನಂಗು ಶೈತಾನ್ರ ವಸ್ವಸ್ಲಾಯ್ಟು ನಂಗಲ ಮೈಂಡ್ ಚಾ ಚೇಂಜ್ ಆಗೋಗುಂ ಚಾನ್ಸ್ ಉಂಡು. ಪಿನ್ನ ನಂಗೆ ಅದ್ರ ಕಂಟಿನ್ಯೂ ಹಾಕೋಗುಂ ಆವುಲ್ಲೆ. ಬಟ್ ತೆಲ್ಲ ಸಬೂರ್ ಎಡ್ತಿಟ್ಟು ನಂಗೆ ಇದ್ರ ಓದೋಕೆ ಸ್ಟಾರ್ಟ್ ಯಾಕೆಂಗೆ ಎಂದೆಲ್ಲ ನಂಗೆ ನಿರಿಕೋಗುಂ ಸಾಧ್ಯ ಇಲ್ಲಮ್ಮ ಅದೆಲ್ಲ ನಂಗಲ ಲೈಫ್ಲ ಆವೋ ಚಾನ್ಸ್ ಉಂಡು ಇನ್ಶಾ ಅಲ್ಲಾ. And you will win your life definitely. ಇದ್ರೊಟ್ಟಿಗೆ five times ನಿಸ್ಕಾರ ಮಾತ್ರ ಅದು ಕಡ್ಡಾಯ ಆಯ್ಟಿಕ್ಕರೆ. ಅಸ್ತಗ್ಫಿರ್ಲಾ ಓದ್ರದ್ಲು ಎಲ್ಲ ಪ್ರಾಬ್ಲಮ್ಸ್ಗೂ ಸೊಲ್ಯೂಷನ್ ಕಿಟ್ರು. ಇದೆಲ್ಲ ಆಯ್ತು ಮೈಂಡ್ ಮನಸ್ಸು ಎಲ್ಲ ಕ್ಲಿಯರ್ ಅವಡು. ಇದು ஒரு ಅಸ್ತಗ್ಫಿರ್ಲಾ ಓದ್ರಂಗ ಖಂಡಿತ ಗೊಂತಿಕ್ಕರು ಅಂಕ ಇದ್ರ ಫೀಲ್ ಅರ್ಥ ಅವರು. ಇದು ಓದ್ರದ್ಲಾಯ್ಟು ಆರು ಮೇಲುಂ ಚನ್ ಚದಿ ನಂಜಿ ಇಂಗಂತದ್ದು ಎಂದುಂ ನಂಗೆ ಕಟ್ ಕ್ಯಾಟೋ ಸಾಧ್ಯ ಆವುಲ್ಲ. ಇದೆಲ್ಲ ನಂಗಲ ಆಖಿರತ್ ನಲ್ಲ ಅವರಲ್ಲೇ. ಅಸ್ತಗ್ಫಿರ್ಲಾ ಓದಿಟ್ಟು ஒரு ಸಿಸ್ಟರ್ ಲೈಫ್ലും ஒரு Miracle ಆಯಿರು ಅದ್ರಾಯ್ಮ ನಂಗಳ್ಟ ಶೇರ್ ಹಾಕರು. ಎಂದ್ರ ಚೊಂತೆಂಗ್ ಸಿಸ್ಟರ್ ಚಲ್ಡು ನಕ್ಕ ಮ್ಯಾರೇಜ್ ಫಿಕ್ಸ್ ಆಗೋಗಿಂತ ಆಯಂಗ ನಕ್ ஒரு ಡಿಸೀಸ್ ಇಂತ ಅದೆಲ್ಲ ಆಯ್ತು ಅಂಗಲ ಅವತ್ತುಲು ಒಪ್ಯೋಂಟಿಲ್ಲ ಅಂತ ನಾನು ಚೊಮ್ಮೆ ಡಿಪ್ರೆಷನ್ ಪೋಯೆ ಚೊಮ್ಮೆ ಟೆನ್ಷನ್ ಹಾಕ್ಯೊಂಟೆ. ಬಟ್ ಎಪ್ಪ ನಾನು ಎಲ್ಲ ಅಂಜಿ ವಕ್ತರ ನಿಸ್ಕಾರತ್ತೊಟ್ಟಿಗೆ ஒரு ಆಯಿರ ಬಟ ಹಂಡ್ರೆಡ್ ಟೈಮ್ಸ್ ಈ ಅಸ್ತಗ್ಫಿರುಲ್ಲಾ ಓದಿಟ್ಟು ಅಲ್ಲಾಹುರೊಟ್ಟ ನಂಡ ಶಿಫಾತ್ ಕಿಟ್ಟೋಗಾಯಿಟ್ಟು ನಸೀಬ್ರ ಖೈರ್ಗಾಯಿಟ್ಟು ದುವಾ ಹಾಕ್ಯೋ ಇನ್ನೆ. ಅಲ್ಹಮ್ದುಲಿಲ್ಲಾ ಲಾಸ್ಟ್ ಇಯರ್ ನೋಂಬುಲು ನಂಡ ದುವತ್ತಿಗೆ ಆನ್ಸರ್ ಕಿಟ್ಟಿತ್ತು, ನಂಡ ರೋಗಂ ಶಿಫಾ ಆಯ್ತು. ಅಲ್ ಅಲ್ಹಮ್ದುಲಿಲ್ಲಾ ನಂಡ ಮ್ಯಾರೇಜುಂ ಫಿಕ್ಸ್ ಆಯ್ತು. ನೋಕುರು ಫ್ರೆಂಡ್ಸ್, ಅಲ್ಹಮ್ದುಲಿಲ್ಲಾ ಕಬೂಲು ಆಕ್ವಳ್ ಕಬೂಲ್ ಆಕ್ರವನು ಅಲ್ಲಾಹು ಆಯ್ಟಿಕ್ರ. ಎತ್ತರ ಪಟ್ಟ ಓದ್ರ ಅದು ಇಂಪಾರ್ಟೆಂಟ್ ಅಲ್ಲ, ಬಟ್ ಎತ್ತರ ಯಕೀನ್ಲೆ ನಂಗೆ ಓದ್ರಮ್ಮ ಅದು ಇಂಪಾರ್ಟೆಂಟ್ ಆಯ್ಟಿಕ್ಕರು. ಇನ್ಶಾ ಅಲ್ಲಾ ಅಲ್ಲಾಹು ನಂಗೆಲ್ಲ ತಪ್ಪುಗು ಮಾಫು ತರಟು, ನಂಗೆಲ್ಲರೂ ಹಲಾಲಾಯ ಉದ್ದೇಶത്തെ ಪೂರ್ತಿಯಾಕಿ ತರಟು. ಆಮೀನ್ ಯಾ ರಬ್ಬಲ್ ಆಲಮೀನ್. ಇನ್ಶಾ ಅಲ್ಲಾ ನಂಗೆಲ್ಲರಿಗೂ ಅಲ್ಲಾಹು ಇದ್ರ ಓದೋಗು ತೌಫೀಕ್ ತರಟು. ಅಲ್ಲಾ ಹಾಫಿಸ್.